ಎಪ್ಪತ್ತು ಎಂಬತ್ತು ತೊಂಬತ್ತು ಓಟ್ ಇದೆ. ಬರೀ ಇರೋದೊಂದು ಹತ್ತಕ್ಕತ್ತು ಇರೋಂಥ ಜಾಗದಲ್ಲಿ ಎಪ್ಪತ್ತು ಎಂಬತ್ತು ಜನ ಇರ್ತಕ್ಕಂಥ ಮತದಾರರನ್ನು ಸೇರಿಸಿ ಇವತ್ತು ಮತಗಳನ್ನು ಹಾಕಿದ್ದಾರೆ. ಹಂಗಾಗಿ ಬಹಳಷ್ಟು ಅನ್ಯಾಯ ಆಗಿದೆ. ಹಂಗಾಗಿ ಇವತ್ತು ವೋಟ್ ಚಾರ್ ವೋಟ್ ಚೋರ್ ಅಂತ ಕಾರ್ಯಕ್ರಮ ನಮ್ಮ ನೆಚ್ಚಿನ ನಾಯಕರಂತ ರಾಹುಲ್ ಗಾಂಧಿ ಅವರ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ.
ಆಂಧ್ರದಿಂದ ಕರ್ಕೊಂಬಂದು ಆಂಧ್ರದವ್ರನ್ನೆಲ್ಲ ಹೆಸರು ಸೇರಿಸಿ ಎಲ್ಲವನ್ನೂ ಇಲ್ಲಿ ಅನ್ಯಾಯ ಮಾಡಿರೋದು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಏನು ನಮ್ಮ ಯುವಕರು, ನಮ್ಮ ಹನುಮಂತರಾಯಪ್ಪವರು, ಕುಸುಮಕರ, ನಮ್ಮ ಡಿ ಕೆ ಸುರೇಶ್ನವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ ಈ ಕಾರ್ಯಕ್ರಮ.
ವಿರೋಧಿಯಾಗಿ ನೀವು ಆಯ್ಕೆ ಆಗ್ತಾ ಇಲ್ಲ, ಜನ ಪರ ಆ, ಆಯ್ಕೆ ಆಗ್ತಾ ಇಲ್ಲ. ನೀವು ದೇಶದ ಚುಕ್ಕಾಣಿ ಹಿಡಿದು ಇವತ್ತೇನು ರಾಜ್ಯಭಾರ ನಡಿ ನಡೆಸ್ತಾ ಇದ್ದೀರಾ, ಇದು ಮುಂದಿನ ದಿವಸ ನಡೆಯೋದಿಲ್ಲ.
ಅಸಿಸ್ಟೆಂಟ್ಗಳಾಗಿ ಎಲ್ಲ ಕೆಲಸ ಮಾಡೋದಕ್ಕೆ ನಮ್ಮ ಕಾ- ಕಾ- ಕಾಂಗ್ರೆಸ್ ಕಾರ್ಯಕರ್ತರಿಗೆಲ್ಲ ಇಟ್ಕೊಟ್ಟಿದೀವಿ, ಸೂಚನೆ ಕೊಟ್ಟಿದೀವಿ. ಆ ಮುಖಾಂತರ ಈ ಸಲ ಎಲ್ಲ ತೆಗೆದು ಇದನ್ನ ಒಂದು ಜನಾಂದೋಲನ ಮಾಡಿ ಇದನ್ನ ಬಿಬಿಎಂಪಿ ಮುಂಬರುವ ಜಿ ಬಿ ಆಗ್ಲಿ ಮತ್ತೊಂದು ಎಲೆಕ್ಷನ್ಗಳಲ್ಲಿ ಗೆಲ್ಲೋದಕ್ಕೆ ಎಲ್ಲಾ ರೀತಿನೂ ನಾವು ಇದ್ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ನನ್ನ ಮಾತು.
ನಮ್ಮ ಆರ್ ಆರ್ ನಗರ ಕ್ಷೇತ್ರದ ಎಂ ಎಲ್ ಎ ಇದಾರಲ್ಲ, ಅವರು ಸುಮಾರು ಐದಾರು ವರ್ಷಗಳ ಹಿಂದೆನೆ ವೋಟ್ ಚೋರಿ ಪ್ರಕರಣದಲ್ಲಿ ಭಾಗಿಯಾಗಿ ಅದು ಅವರ ಆಪ್ತರ ಮನೆಗಳಲ್ಲಿ ನಕಲಿ ವೋಟರ್ ಐಡಿಗಳನ್ನ ಸೃಷ್ಟಿ ಮಾಡಿರೋದು. ಆ ಅವರೇ ಪಕ್ಷದ ತುಳಸಿ ಮುನಿರಾಜು ಅವರು ಅದನ್ನ ಕೋರ್ಟ್ ಅಲ್ಲಿ ದಾವೆ ಹೂರಿದ್ರು. ಅದು ಪ್ರಕರಣನೂ ನಡೀತಾ ಇದೆ.